ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಇ ವಿ ಸೆಕ್ಟರ್ನ ಒಂದು ಕಂಪನಿ ಬಗ್ಗೆ BIG BREAKING NEWS ಬಂದಿದೆ. ಆ ನ್ಯೂಸ್ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಕಂಪನಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ ಅದನ್ನು ಕೂಡ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಈಗಾಗಲೇ ಈ ಅಪ್ಡೇಟ್ ಅನ್ನು ನಾನು ಟ್ವಿಟರ್ ಅಥವಾ ಎಕ್ಸ್ ಅಲ್ಲಿ ಕೊಟ್ಟಿದ್ದೆ, ನೋಡಿರೋರಿಗೆ ಗೊತ್ತಿರುತ್ತೆ ಯಾವ ಕಂಪನಿ ಏನ್ ನ್ಯೂಸ್ ಅಂತ. ಸೊ ನೋಡಿಲ್ದೇ ಇರೋರು don't worry, ಈಗ ತಿಳ್ಕೊಳ್ತೀರಿ ಅದನ್ನು ಕೂಡ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ J B M auto limited. ಇವತ್ತು ನೋಡ್ಬೋದು ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದರೆ ಓಪನಿಂಗ್ ಫ್ಲಾಟ್ ಇತ್ತು, ಅದರ ನಂತರ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತು. ಈ ನ್ಯೂಸ್ ಬಂತು ನೋಡಬಹುದು, ಹತ್ತು ಮುಕ್ಕಾಲು ಸಮಯಕ್ಕೆ ಸಡನ್ ಆಗಿ ಒಂದು ಸ್ಪೈಕ್ ಕೂಡ ಕಂಡು ಬಂತು. ಆಲ್ಮೋಸ್ಟ್ ಎರಡು ಗಂಟೆವರೆಗೂ ಕೂಡ ಅದೇ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಎರಡು ಗಂಟೆ ನಂತರ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ಸೊ ಓವರ್ ಆಲ್ ಒಂದೂವರೆ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಇಪ್ಪತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನ್ಯೂಸ್ ಏನು ಅಂತಂದ್ರೆ ನೀವು ಇಲ್ಲೇ ಹೆಡ್ಲೈನ್ ಗಳಲ್ಲಿ ನೋಡಬಹುದು, J B M Auto bags rupees seven thousand five hundred crore order for one three nine zero electric buses. So ಹಾಗೆ ಇಲ್ಲೂ ಕೂಡ ನೋಡಬಹುದು, ಎಲ್ಲ ಕಡೆ ಕೂಡ ಹೆಡ್ಲೈನ್ ಅಲ್ಲಿ ಇದೇ ನ್ಯೂಸ್ ಇದೆ. ಸೊ ನೋಡೋಣ ಬನ್ನಿ, ನಾವು direct B S E website ಇಂದ ತಿಳ್ಕೊಳ್ಳೋಣ. ಸೊ ನಾನು ಬಿ ಎಸ್ ಇ ವೆಬ್ಸೈಟ್ ಅಲ್ಲಿ J B M auto open ಮಾಡಿದ್ದೀನಿ. ಇಲ್ಲ ಕೆಳಗಡೆ ಬಂದ್ರೆ ಅನೌನ್ಸ್ಮೆಂಟ್ ಅಲ್ಲಿ ಇರುತ್ತೆ ನೋಡಬಹುದು. ಇವತ್ತಿನ ಅನೌನ್ಸ್ಮೆಂಟ್ ಹತ್ತೊಂಬತ್ತು ಮೂರು. ಇದನ್ನ ಇಲ್ಲೇ ನೋಡಬಹುದು, ಅವಾರ್ಡ್ ಆಫ್ ಆರ್ಡರ್ ರಿಸಿಪ್ಟ್. ಇದನ್ನ ಕ್ಲಿಕ್ ಮಾಡಿದ್ರೆ ಸೊ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಪಿ ಡಿ ಎಫ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ P D F file open ಆಗುತ್ತೆ. ಈಗ ಕ್ಲಿಕ್ ಮಾಡ್ತಾ ಇದ್ದೀನಿ. ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಈಗ ಓಪನ್ ಆಗಿದೆ. ಅಲ್ಲಿ ನೋಡಬಹುದು, We hereby inform that J B M Ecolife Mobility Private Limited, a subsidiary of J B M Auto Limited, has been declared as L one and awarded the tender as a bus operator for procurement, supply, operation and maintenance of one three nine zero electric buses, approx sixty-five percent, and development of allied electric and civil infrastructure on gross cost contracting under the P M E-Bus Seva scheme. So ಕಂಪನಿಯ ಸಬ್ಸಿಡಿಯರಿಗೆ ಸಿಕ್ಕಿರುವಂತಹ ಪ್ರಾಜೆಕ್ಟ್. ಸೊ ಸಬ್ಸಿಡಿಯರಿಗೆ ಸಿಕ್ಕಿದೆ ಅಂತಂದ್ರೆ ಕಂಪನಿಗೆ ಸಿಕ್ಕಾಗೆ. ಹಾಗೆ ನಾವು ಕೆಳಗಡೆ ಬಂದ್ರೆ ಕಾಸ್ಟ್ ಕೂಡ ಇರುತ್ತೆ ನೋಡ್ಬೋದು ನೀವು ಇಲ್ಲಿ, approx order value of rupees seven thousand five hundred crore. ಹಾಗೆ ಮುಂದಿನ ಹನ್ನೆರಡರಿಂದ ಹದಿನೆಂಟು ತಿಂಗಳಲ್ಲಿ ಈ ಬಸ್ಸಸ್ ಅನ್ನ ಸಪ್ಲೈ ಮಾಡಬೇಕಾಗಿದೆ ಕಂಪನಿ. ಇನ್ನು ಸಾವಿರದ ಮುನ್ನೂರ ತೊಂಬತ್ತು ಬಸ್ಗಳನ್ನ ಸಪ್ಲೈ ಮಾಡಬೇಕಾಗಿದೆ. ಅದು ಟೈಮ್ ಲೈನ್. ಇದು ಒಂದು ನ್ಯೂಸ್, ಸಾವಿರದ ಮುನ್ನೂರ ತೊಂಬತ್ತು ಬಸ್ಸಸ್ ಆರ್ಡರ್ ಸಿಕ್ಕಿರೋದು. ಹಾಗೆ ಇನ್ನೂ ಒಂದು ನ್ಯೂಸ್ ಬಂತು, Jindal Stainless partners with J B M Auto. So J B M Auto ಜೊತೆ ಜಿಂದಾಲ್ ಸ್ಟೈನ್ಲೆಸ್ ಒಪ್ಪಂದವನ್ನ ಮಾಡ್ಕೊಂಡಿದೆ. ಐನೂರು energy efficient and light weight stainless steel electric buses ಗೆ ಸಂಬಂಧಪಟ್ಟಂತೆ ನೀವು ಇಲ್ಲಿ ನೋಡಬಹುದು. Jindal Stainless is partnering with J B M Auto, the country's largest electric bus manufacturer, for fabrication of over five hundred energy efficient and light weight stainless steel electric buses. ಅಂದ್ರೆ ನೀವು ಇಲ್ಲಿ ನೋಡಬಹುದು, Jindal Stainless will provide J T tubes made up of low carbon chromium manganese.
Austenitic stainless steel to J B M Auto. J B M Auto ಏನ್ ಬಸಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ಎಸ್ಪೆಷಲಿ ಲೋ ವೆಯ್ಟ್ ಇರುವಂತ ಈ ಪ್ರಾಡಕ್ಟ್ಸ್ ಅನ್ನ ಸಪ್ಲೈ ಮಾಡುವಂತ ಕೆಲಸ ಮಾಡುತ್ತೆ ಜಿಂದಾಲ್ ಸ್ಟೈನ್ಲೆಸ್. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಎರಡು ಕಂಪನಿಗಳು ಒಪ್ಪಂದವನ್ನ ಮಾಡ್ಕೊಂಡಿದ್ದಾವೆ, J B M Auto and Jindal Stainless. ಈ ಎರಡು ಪಾಸಿಟಿವ್ ನ್ಯೂಸ್ ಈ ಸ್ಟಾಕ್ ಬಗ್ಗೆ ಇತ್ತು. ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕಂಡು ಬಂತು ಇವತ್ತು. ಹಾಗೆ ನಾವು ಈ ಕಂಪನಿಯ ರಿಟರ್ನ್ ಪ್ರೊಫೈಲ್ ಒಂದ್ಸಲ ನೋಡೋದಾದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಬಹುದು. ಅರೌಂಡ್ ಮೂವತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಟೂ ಹಂಡ್ರೆಡ್ ಪರ್ಸೆಂಟ್ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಹಾಗೆ ನೀವಿಲ್ಲಿ ಒಂದು ಪಾಯಿಂಟ್ ಅನ್ನು ಅಬ್ಸರ್ವ್ ಮಾಡಬಹುದು, ಸ್ಟಾಕ್ ಅಲ್ಲಿ ರ್ಯಾಲಿ ಬಂದಿದೆ. ಮತ್ತೆ ನೋಡಬಹುದು ಒಂದಷ್ಟು ದಿನ ಕನ್ಸಾಲಿಡೇಷನ್ ಫಿಫ್ತ್ ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ನೆಕ್ಸ್ಟ್ ಟ್ವೆಂಟಿಯತ್ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಆಲ್ಮೋಸ್ಟ್ ಡಿಸೆಂಬರ್ ಅಂತಾನೆ ಅಂದ್ಕೊಳ್ಬಹುದು. ಅಪ್ ಟು ಡಿಸೆಂಬರ್, ಜುಲೈಯಿಂದ ಅಪ್ ಟು ಡಿಸೆಂಬರ್ ಅಂದ್ರೆ ಆರು ತಿಂಗಳು ಯಾವುದೇ ಮೊಮೆಂಟಮ್ ಇರಲೇ ಇಲ್ಲ ಸ್ಟಾಕ್ ಅಲ್ಲಿ ಅಂತ ಪಾಸಿಟಿವ್ ಮೊಮೆಂಟಮ್ ನೋಡಬಹುದು. ನೆಗೆಟಿವ್ ಇದೆ ಅಥವಾ ಅಲ್ಪ ಸ್ವಲ್ಪ ಪಾಸಿಟಿವ್ ಮಧ್ಯ ಮಧ್ಯ ಬಂದಿರಬಹುದು, ಆದರೆ ಆಲ್ಮೋಸ್ಟ್ ನೆಗೆಟಿವ್ ಸಿಕ್ಸ್ ಮಂತ್ಸ್. ಅದರ ನಂತರ ಒಂದು ಒಳ್ಳೆ ರ್ಯಾಲಿ, ಆ ರ್ಯಾಲಿಯನ್ನ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ಎಪ್ಪತ್ತು ಪರ್ಸೆಂಟ್ ಇದೆ ರ್ಯಾಲಿ. ಇನ್ ಕೇಸ್ ಇಲ್ಲೆಲ್ಲಾದ್ರೂ ಬೈ ಮಾಡಿದ್ದವ್ರು ಹೋಲ್ಡ್ ಮಾಡಿದ್ರು ಕೂಡ ಒಳ್ಳೆ ರಿಟರ್ನ್ಸ್, ಸೆಲ್ ಮಾಡಿದ್ರೆ ಲಾಸ್ ಅಲ್ಲೇ ಸೆಲ್ ಮಾಡಿರುವಂತಹ ಚಾನ್ಸಸ್ ಇರುತ್ತೆ. ಹಾಗೆ ಜೊತೆಗೆ ನೀವು ಇಲ್ಲಿ ನೋಡ್ಬೋದು ಇಪ್ಪತ್ತೈದು ಪರ್ಸೆಂಟ್ ಡೌನ್ ಆಗಿದೆ. ಇನ್ ಕೇಸ್ ಇಲ್ಲಿ ಯಾರಾದ್ರೂ ಬೈ ಮಾಡಿದ್ರೆ ಸೊ ಅವ್ರಿಗೆ ಇವತ್ತು ಲಾಭ ಇನ್ನೂ ಜಾಸ್ತಿ ಆಗಿರುತ್ತೆ. ಹಾಗಾಗಿನೇ ಒಳ್ಳೆ ಸ್ಟಾಕ್ಗಳು ಬಿದ್ದಾಗ ಅಪಾರ್ಚುನಿಟಿನೇ ಹೊರತು ಥ್ರೆಟ್ ಅಲ್ಲ. ಒಳ್ಳೆ ಸ್ಟಾಕ್ಗಳು ಎಸ್ಪೆಷಲಿ ಈ ಕಂಪನಿ ಎಲೆಕ್ಟ್ರಿಕ್ ಬಸ್ಸಸ್ ಅಲ್ಲಿ ತುಂಬಾನೇ ಮುನ್ನೆಲೆಯಲ್ಲಿ ಇರುವಂತಹ ಕಂಪನಿ ಒಲೆಕ್ಟ್ರಾ ಗ್ರೀನ್ ಹಾಗೂ ಜೆ ಬಿ ಎಂ ಆಟೋ. ನಾನು ಈ ಹಿಂದೆ ಎರಡು ಸ್ಟಾಕ್ಗಳ ಬಗ್ಗೆ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ಇ ವಿ ಚಿನ್ನದ ಗಣಿ ಅಂತ. ನೀವು ಯಾವುದೇ ಸ್ಟಾಕ್ ಅನ್ನ ತಗೊಳ್ಳಿ, ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನಂತರ ಒಂದಷ್ಟು ಮಟ್ಟಿಗೆ ಕರೆಕ್ಷನ್ ಬರುತ್ತೆ. ಇತ್ತೀಚಿನ ದಿನಗಳಲ್ಲೂ ಈ ಸ್ಟಾಕ್ ಅಲ್ಲಿ ಕರೆಕ್ಷನ್ ಬಂದಿದೆ. ನೀವು ಇಲ್ಲಿ ನೋಡಬಹುದು, ಈಗಲೂ ಕೂಡ ಇಪ್ಪತ್ತು ಪರ್ಸೆಂಟ್ ಡೌನ್ ಅಲ್ಲೇ ಇದೆ. ಅದರ ಹೈ ನಾವು ಲೋಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಆಲ್ಮೋಸ್ಟ್ ಇಪ್ಪತ್ತೆಂಟು ಪರ್ಸೆಂಟ್ ಅಥವಾ ಮೂವತ್ತು ಪರ್ಸೆಂಟ್ ಅಂತ ಬೇಕಿದ್ರು ಅಂದ್ಕೊಳ್ಬಹುದು. ಯಾಕಂದ್ರೆ ಚಾರ್ಟ್ ಅಲ್ಲಿ ನಮಗೆ ಪ್ರಾಪರ್ ಆಗಿ ಕಾಣೋದಿಲ್ಲ, ಎರಡ್ ಮೂರು ಪರ್ಸೆಂಟ್ ಡಿಫರೆನ್ಸ್ ಇರುತ್ತೆ. So more than thirty percent down ಆಗಿತ್ತು. ನಂತರ ಈಗ ಸ್ವಲ್ಪ ರಿಕವರಿ ಆಗಿದೆ, ಈಗಲೂ ಕೂಡ ಹೈಯಿಂದ ಇಪ್ಪತ್ತು ಪರ್ಸೆಂಟ್ ಡೌನ್ ಅಲ್ಲೇ ಇದೆ ಸ್ಟಾಕ್. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಾವಿರದ ಆರುನೂರ ತೊಂಬತ್ತಾರು ಪರ್ಸೆಂಟ್. ಸೊ ಇಲ್ಲೂ ಕೂಡ ಅಗೇನ್ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಡೌನ್ ಪರ್ಫಾರ್ಮೆನ್ಸ್, ನಂತರ ರ್ಯಾಲಿ, ಮತ್ತೆ ಕನ್ಸಾಲಿಡೇಷನ್, ಮತ್ತೆ ರ್ಯಾಲಿ, ಮತ್ತೆ ಡೌನ್, ಮತ್ತೆ ರ್ಯಾಲಿ, ಮತ್ತೆ ಇಲ್ಲಿ ಡೌನ್, ಮತ್ತೆ ಈಗ ರ್ಯಾಲಿ. ಸೊ ಇದೇ ರೀತಿ ಮೂವ್ ಆಗೋದು ಸ್ಟಾಕ್ಗಳು. ಹಾಗಾಗಿನೇ ಡೌನ್ ಆದಾಗ ಎಸ್ಪೆಷಲಿ ಒಳ್ಳೆ ಸ್ಟಾಕ್ಗಳು ಡೌನ್ ಆದಾಗ ಭಯ ಪಡುವಂತ ಅವಶ್ಯಕತೆ ಇರೋದಿಲ್ಲ, ನಾವು ಹೋಲ್ಡ್ ಮಾಡಬೇಕು ಅಷ್ಟೇ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ ಜೆ ಬಿ ಎಂ ಆಟೋ. ಎರಡ್ ಸಾವಿರದ ಇಪ್ಪತ್ತರವರೆಗೂ ಇವುಗಳು ಅಂತ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ. ನೀವು ಒಲೆಕ್ಟ್ರಾ ಗ್ರೀನ್ ಬೇಕಾದ್ರೂ ಚೆಕ್ ಮಾಡಿ, ಇದನ್ನಾದ್ರೂ ಚೆಕ್ ಮಾಡಿ. ಯಾಕಂದ್ರೆ ಆಗ ಎಲೆಕ್ಟ್ರಿಕ್ ಬಸ್ಸಸ್ ಅಂದ್ರೆ ಯಾರಿಗ್ ಗೊತ್ತಿತ್ತು, ಏ ಅವೆಲ್ಲ ಸುಮ್ನೆ ಅಂದ್ಕೊಳ್ಬೇಕು ಅನ್ನೋ ರೀತಿ ಇತ್ತು ಪರಿಸ್ಥಿತಿ. ಆದ್ರೆ ಎರಡ್ ಸಾವಿರದ ಇಪ್ಪತ್ತರ ನಂತರ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದ್ದು, ಜೊತೆಗೆ ಇ ವಿ ಬಸ್ಸಸ್ ಕೂಡ ಇರುತ್ತೆ, ಅದ್ರಲ್ಲಿ ನಾವು ಓಡಾಡಬಹುದು ಅಂತ ಅನ್ಸಿದ್ದೆ ಜನಕ್ಕೆ ಅವಾಗ. ಅಲ್ಲಿಂದನೇ ಈ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗಿರೋದು. ಜೊತೆಗೆ ಸಾಕಷ್ಟು ಒಳ್ಳೊಳ್ಳೆ ಆರ್ಡರ್ಗಳು ಕೂಡ ಈಗಾಗಲೇ ಈ ಕಂಪನಿಗಳಿಗೆ ಸಿಗ್ತಿದಾವೆ. ಸೊ ನಾನು ಮಾರ್ನಿಂಗ್ ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ನೋಡಬಹುದು. ಹನ್ನೊಂದು ಗಂಟೆ ಸುಮಾರಿಗೆ ಈ ಟ್ವೀಟ್ ಕೂಡ ಮಾಡಿದ್ದೆ. ಸಾವಿರದ ಮುನ್ನೂರ ತೊಂಬತ್ತು E V bus order. In case ಯಾರಾದ್ರೂ ಎಕ್ಸ್ ಯೂಸ್ ಮಾಡ್ತಿರೋರು ಇನ್ನು ನಮ್ಮ ಚಾನಲ್ ಅನ್ನ ಫಾಲೋ ಮಾಡ್ತಿಲ್ಲ ಅಂದ್ರೆ ಇಲ್ಲೇ ಇದೆ I D, follow ಮಾಡಬಹುದು. ಹಾಗೆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ. ಒಂಬೈನೂರ ಅರವತ್ತೇಳರಿಂದ ಶುರುವಾಗಿ ಸಾವಿರದ ನೂರು, ಸಾವಿರದ ಮುನ್ನೂರು, ಸಾವಿರದ ಐನೂರು, ಮತ್ತೆ ಅಗೇನ್ ಸಾವಿರದ ಐನೂರು, ಆಲ್ಮೋಸ್ಟ್ ಅದೇ ರೇಂಜಲ್ಲಿ ಎರಡ್ ಸಾವಿರದ ಹದಿನೇಳರವರೆಗೂ ಸಾವಿರದ ಐನೂರೇ ಇತ್ತು. ನಂತರ ಸ್ವಲ್ಪ ಇಂಪ್ರೂವ್ ಆಯಿತು, ಸಾವಿರದ ಆರುನೂರು, ಎರಡ್ ಸಾವಿರದ ಇನ್ನೂರು, ಮತ್ತೆ ಟ್ವೆಂಟಿ ಟ್ವೆಂಟಿಯಲ್ಲಿ ಡೌನ್ ಪರ್ಫಾರ್ಮೆನ್ಸ್, ಟ್ವೆಂಟಿ ಒನ್ ಅಲ್ಲೂ ಕೂಡ ಸ್ವಲ್ಪ ಡೌನ್. ನಂತರ ಟ್ವೆಂಟಿ ಟೂ ನಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಟ್ವೆಂಟಿ ತ್ರೀ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್. ಈಗ ನೋಡಬಹುದು, ಮೂರ್ ಸಾವಿರದ ಎಂಟುನೂರಿಂದ ನಾಲ್ಕು ಸಾವಿರದ ಐನೂರಕ್ಕೆ ಬಂದಿದೆ ಕಂಪನಿಯ ರೆವಿನ್ಯೂ. ಹಾಗೆ ನಾವು ನೆಟ್ ಪ್ರಾಫಿಟ್ಗೆ ಬಂದ್ರೆ ಎರಡ್ ಸಾವಿರದ ಹದಿಮೂರಿಂದ ಡೇಟಾ ನೋಡಬಹುದು. ಮೂವತ್ತೆಂಟು, ಐವತ್ತೇಳು, ತೊಂಬತ್ಮೂರು, ಅರವತ್ಮೂರು, ಎಪ್ಪತ್ತೆರಡು, ಎಂಬತ್ತೊಂದು, ತೊಂಬತ್ತೆಂಟು, ಅರವತ್ತೊಂಬತ್ತು, ನಲವತ್ತೊಂಬತ್ತು, ನೂರೈವತ್ತಾರು, ನೂರ ಇಪ್ಪತ್ತೈದು, ಈಗ ನೂರ ಅರವತ್ತು. ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ಇದೆ, ಬಟ್ ಕಂಪನಿ ಪ್ರಾಫಿಟಬಲ್ ಇದೆ. ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಕಂಪನಿ, ಲಾಭ ಮಾಡ್ತಾನೆ ಇದೆ. ರಿಟರ್ನ್ ಆನ್ ಇಕ್ವಿಟಿ ಕೂಡ ನೋಡಬಹುದು, ಡಬಲ್ ಡಿಜಿಟಲ್ ಇದೆ. ತುಂಬಾ ದೊಡ್ಡ ನಂಬರ್ಸ್ ಅಲ್ಲ, ಸ್ಟಿಲ್ ಡಬಲ್ ಡಿಜಿಟಲ್ ಇದೆ. ಸಿ ಎ ಜಿ ಆರ್ ತುಂಬಾ ಚೆನ್ನಾಗಿದೆ. ನಂತರ ಪ್ರಾಫಿಟ್ ಗ್ರೋತ್ ಅಲ್ಲಿ ಟಿ ಟಿ ಎಂ ಅಲ್ಲಿ ಮೈನಸ್ ಇದೆ ಸೆವೆಂಟೀನ್ ಪರ್ಸೆಂಟ್. ತ್ರೀ ಇಯರ್ಸ್ ಚೆನ್ನಾಗಿದೆ, ಫೈವ್ ಇಯರ್ಸ್, ಟೆನ್ ಇಯರ್ಸ್ ಎರಡು ಕೂಡ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ, ನೋಡಬಹುದು, ಹದಿನಾರು, ಇಪ್ಪತ್ತಾರು, ಹತ್ತೊಂಬತ್ತು, ಹದಿಮೂರು, ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಅರವತ್ತೇಳು ಪರ್ಸೆಂಟ್ ಪ್ರಮೋಟರ್ಸ್ ಹತ್ರ ಇದೆ. ಎಫ್ ಐ ಎಸ್ ಇತ್ತೀಚೆಗೆ ಹೋಲ್ಡಿಂಗ್ ಅನ್ನ ಬೈ ಮಾಡಿದ್ದಾರೆ. ನೋಡಬಹುದು, ಲಾಸ್ಟ್ ಮೂರ್ನಾಲ್ಕು ಕ್ವಾರ್ಟರ್ ಇಂದ ಕೂಡ ಕಂಟಿನ್ಯೂಸ್ ಆಗಿ ಬೈ ಮಾಡಿದ್ದಾರೆ. ಪ್ರತಿ ಕ್ವಾರ್ಟರ್ ಸ್ವಲ್ಪ ಸ್ವಲ್ಪ, ಜಾಸ್ತಿ ಪ್ರಮಾಣದಲ್ಲಿ ಬೈ ಮಾಡಿಲ್ಲ, ಬಟ್ ಸ್ವಲ್ಪ ಸ್ವಲ್ಪನೇ ಬೈ ಮಾಡಿದ್ದಾರೆ. ಅರೌಂಡ್ ತ್ರೀ ಪರ್ಸೆಂಟ್ ಹತ್ರ ಬಂದಿದ್ದಾರೆ ಈಗ ಹೋಲ್ಡಿಂಗ್. ಡಿ ಐ ಎಸ್ ಕೂಡ ಇತ್ತೀಚೆಗೆ ಸ್ವಲ್ಪ ಪ್ರಮಾಣದಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ ಟ್ವೆಂಟಿ ನೈನ್ ಅಥವಾ ತರ್ಟಿ ಪರ್ಸೆಂಟ್ ಇದೆ. ನಾವಿಲ್ಲಿ ಕ್ಲಿಕ್ ಮಾಡಿದ್ರೆ ಝೀಲ್ ಇಂಪೆಕ್ಸ್ ಹಾಗೂ ಅಮಿಟಿ ಇನ್ಫೋಟೆಕ್ ಅವರೇ ಜಾಸ್ತಿ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ನೋಡಬಹುದು, ಆಲ್ಮೋಸ್ಟ್ ಹದಿನೇಳು ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಇವರೇ ಇಟ್ಟಿದ್ದಾರೆ ಪಬ್ಲಿಕ್ ಅಲ್ಲಿ. ಇನ್ನು ಜಸ್ಟ್ ಹನ್ನೆರಡು ಪರ್ಸೆಂಟ್ ಮಾತ್ರ ಬೇರೆಯವ್ರ ಹತ್ರ ಇದೆ. ಹಾಗೆ ನಾವು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಆಗ್ಲೇ ಮಿಸ್ ಮಾಡಿದ್ವಿ, ನೋಡ್ಲಿಲ್ಲ. ಸೊ ನೋಡಬಹುದು, ರಿಸರ್ವ್ಸ್ ಅನ್ನ ಒಂಬೈನೂರ ಎಪ್ಪತ್ತಾರು ಕೋಟಿ ರಿಸರ್ವ್ಸ್ ಇದೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ. ಲಾಂಗ್ ಟರ್ಮ್ ಅಲ್ಲಿ ಇನ್ನೂರ ಐವತ್ತೆಂಟು ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಲೆಂಟ್ಸ್ ನೋಡೋದಾದ್ರೆ ಇಪ್ಪತ್ಮೂರು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. So five star balance sheet ಅಂತ ಹೇಳಿಕ್ ಆಗೋದಿಲ್ಲ, ಸಾಲ ಇದೆ. ಸಾಲ ಇರೋದಕ್ಕೆ ಬೇಕಿದ್ರೆ ಒಂದ್ ಸ್ಟಾರ್ ಕಡಿಮೆ ಮಾಡಿ ಫೋರ್ ಸ್ಟಾರ್ ಹೇಳ್ಕೋಬಹುದು, ಅಥವಾ ತ್ರೀ ಸ್ಟಾರ್ ಬೇಕಿದ್ರು ಹೇಳ್ಕೊಳ್ಬಹುದು. ಬಟ್ ಕಂಪನಿ ಪ್ರಾಫಿಟಬಲ್ ಇದೆ, ಹಾಗಾಗಿ ಇದೆಲ್ಲಾನು ಕೂಡ ಅಷ್ಟು ಮ್ಯಾಟರ್ ಆಗೋದಿಲ್ಲ, ಅಂದ್ರೆ ಸಾಲ. ನೆಕ್ಸ್ಟ್ ಕಂಪನಿಯ ವೆಬ್ಸೈಟ್ ಅಲ್ಲಿ ಇದೀನಿ ನಾನು, ಕಂಪನಿ ಯಾವ್ಯಾವ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ಸೊ ಬಿಸ್ನೆಸ್ ಸೆಗ್ಮೆಂಟ್ ಕ್ಲಿಕ್ ಮಾಡಿದ್ರೆ ನೋಡಬಹುದು, ಆಟೋ ಕಾಂಪೋನೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಇಲ್ಲಿ ನೋಡಬಹುದು, auto component and systems, buses and electric vehicles, E V aggregates, E V charging ಇನ್ಫ್ರಾದಲ್ಲೂ ಕೂಡ ಕೆಲಸ ಮಾಡುತ್ತೆ. ಅಂದ್ರೆ ಚಾರ್ಜಿಂಗ್ ಸ್ಟೇಷನ್ಸ್ ಸೆಟಪ್ ಮಾಡುವಂತ ಕೆಲಸಗಳು. ರಿನ್ಯೂವಬಲ್ಸ್ ಅಲ್ಲೂ ಕೂಡ ಇದೆ. ಎನ್ವಿರಾನ್ಮೆಂಟ್ ಮ್ಯಾನೇಜ್ಮೆಂಟ್, ರಿನ್ಯೂವಬಲ್ಸ್ ಅಲ್ಲಿ ಒಂದ್ಸಲ ಕ್ಲಿಕ್ ಮಾಡೋಣ, ಏನೆಲ್ಲ ಬಿಸ್ನೆಸ್ ಇದೆ ಅಂತ ನೋಡೋಣ. ಸೊ ನೋಡಬಹುದು, one sun, one world, one grid. ಅಂದ್ರೆ ಕಂಪನಿ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಎಸ್ಪೆಷಲಿ ನೋಡಬಹುದು, utility scale solar power projects, ಹಾಗೆ battery energy storage solutions, power infra, ಎಷ್ಟು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ರಿನ್ಯೂವಬಲ್ಸ್ ಅಲ್ಲಿ. ಹಾಗೆ ನೀವು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು. ಹಾಗೆ ಇ ವಿ ಅಗ್ರಿಗೇಟರ್ಸ್ ಬಂದ್ರೆ ಸೊ ಏನೆಲ್ಲ ಬಿಸ್ನೆಸ್ ಇದೆ ಅಂತ ಸೊ ನೋಡಬಹುದು. ಕೆಲವೊಂದು ಪ್ರಾಡಕ್ಟ್ಸ್ ಇಲ್ಲೇ ಇದೆ ಪಿಕ್ಚರ್. ಇಲ್ಲಿ ನೋಡಬಹುದು, development, simulation and testing of smart and advanced lithium ion battery solutions for H V, L V battery operated vehicle, energy storage systems and solar. ಇದನ್ನು ಕೂಡ ನೋಡಬಹುದು. ಹಾಗೆ ಇಲ್ಲಿ ನೋಡಬಹುದು, ಮೋಟಾರ್ಸ್ ಇದೆ, ಕಂಟ್ರೋಲರ್ ಇದೆ, ಬ್ಯಾಟರಿ ಇದೆ, B M S, L E C U, ಸೊ ಏನಾದ್ರು ಕೆಲವೊಂದು ಪ್ರಾಡಕ್ಟ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಕಂಪನಿ ವೆಬ್ಸೈಟ್ಗೆ ವಿಸಿಟ್ ಮಾಡಿ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ಬೋದು. ಇನ್ನು ಆಟೋ ಕಾಂಪೊನೆಂಟ್ಸ್ಗೆ ಬಂದ್ರೆ ಏನೆಲ್ಲ ಕಾಂಪೊನೆಂಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಕಂಪನಿ ಅಂತ ಇಲ್ಲೂ ಕೂಡ ಸಾಕಷ್ಟು ಪ್ರಾಡಕ್ಟ್ಸ್ ಇದೆ. ಇದನ್ನೆಲ್ಲ ಓದ್ಕೊಳ್ಬಹುದು. ಹಾಗಾಗಿನೇ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಂತ ಹೇಳೋದು ನಾನು ಸಾಕಷ್ಟು ಸಲ ಹಲವಾರು ಕಂಪನಿಗಳನ್ನ ಕವರ್ ಮಾಡುವಾಗ ಹೇಳ್ತಾ ಇರ್ತೀನಿ. ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ ಅಂತ. ಯಾಕಂದ್ರೆ ನಾವು ತುಂಬಾ ಜನ ಇದನ್ನ ಅಂದ್ಕೊಂಡಿರ್ತಾರೆ, ಬರೀ ಇ ವಿ ಅಥವಾ ಎಲೆಕ್ಟ್ರಿಕ್ ಬಸ್ಸಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಅಂತ. ಇಲ್ಲಿ ನೋಡಿದ್ರೆ ನೋಡಬಹುದು, ರಿನ್ಯೂವಬಲ್ಸ್ ಅಲ್ಲಿ ಇದೆ, ಇ ವಿ ಚಾರ್ಜಿಂಗ್ ಇನ್ಫ್ರಾದಲ್ಲೂ ಕೂಡ ಕೆಲಸ ಮಾಡುತ್ತೆ. ಸೊ ಈ ರೀತಿ ಸೆಟಪ್ ಮಾಡೋದು, ಇ ವಿ ಚಾರ್ಜಿಂಗ್ ಸೊಲ್ಯೂಷನ್ಸ್ ಕೂಡ ಪ್ರೊವೈಡ್ ಮಾಡುತ್ತೆ. ಸೊ ಹೀಗೆ various future oriented business segment ಗಳಲ್ಲಿ ಕಂಪನಿ ಕೆಲಸ ಮಾಡ್ತಾ ಇದೆ. ಸೊ ಇದನ್ನೆಲ್ಲ ತಿಳ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದಾಗ ಕಂಪನಿಗಳ ಸ್ಟಾಕ್ ಪ್ರೈಸ್ ಅಲ್ಲಿ ಕರೆಕ್ಷನ್ ಬಂದ್ರು ಕೂಡ ನಮಗೆ ಗೊತ್ತಿರುತ್ತೆ ಕಂಪನಿ ಫ್ಯೂಚರ್ ಇದೆ, ಇವತ್ತು ಕರೆಕ್ಷನ್ ಬಂದ್ರೆ ನಾಳೆ ರ್ಯಾಲಿ ಬರುತ್ತೆ ಅಂತ. ಅಂತ ಸಮಯದಲ್ಲಿ ಭಯ ಪಡೋದಿಲ್ಲ. ಭಯ ಪಡೋದ್ರಿಂದ ಲಾಸೇ ಹೊರತು ಲಾಭ ಏನಾಗೋದಿಲ್ಲ. ಸೊ ಕಂಪನಿ ಬಗ್ಗೆ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದಾಗ ಖಂಡಿತ ಭಯ ಆಗೋದಿಲ್ಲ. ತಿಳ್ಕೊಳ್ಳದೆ ಜಸ್ಟ್ ರ್ಯಾಲಿಯನ್ನ ನೋಡಿ ಇನ್ ಕೇಸ್ ಒನ್ ಇಯರ್ ಅಲ್ಲಿ ಓ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದ್ಯಾ ಅಂತ ಯಾರಾದ್ರೂ ರ್ಯಾಂಡಮ್ ಆಗಿ ಬೈ ಮಾಡಿದ್ರೆ ಸೊ ಖಂಡಿತ ಅವರು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಬಿದ್ದಾಗ ಭಯಪಟ್ಟು ಎಕ್ಸಿಟ್ ಕೂಡ ಆಗಿರ್ತಾರೆ. ಅವ್ರೇನು ಹೋಲ್ಡ್ ಮಾಡಿರೋದಿಲ್ಲ. ಯಾಕಂದ್ರೆ ಕಂಪನಿ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ಹೇಗೆ ಹೋಲ್ಡ್ ಮಾಡ್ಲಿಕ್ಕೆ ಸಾಧ್ಯ? ಸೊ ಕಂಪನಿ ಬಗ್ಗೆ ತಿಳ್ಕೊಳ್ಳಿ. ನೀವು ಯಾವುದೇ ಕಂಪನಿ ಆಗ್ಲಿ, ಜೆ ಬಿ ಎಂ ಆಟೋ ಆಗ್ಬೋದು ಅಥವಾ ಬೇರೆ ಯಾವುದೇ ಕಂಪನಿ ಆಗ್ಬೋದು. ಸೊ ನೀವು ಕಂಪನಿಗಳ ಬಗ್ಗೆ ತಿಳ್ಕೊಂಡು ನಂತರ ಜಂಪಿನ್ ಆಗಿ. ಸೊ ತುಂಬಾ ಜನ ಏನ್ ಮಾಡ್ತಾರೆ, ಫಸ್ಟ್ ಬೈ ಮಾಡ್ತಾರೆ, ಆಮೇಲೆ ಕಂಪನಿ ಬಗ್ಗೆ ತಿಳ್ಕೊಳಕ್ ಹೋಗ್ತಾರೆ. ಅಷ್ಟ್ರಲ್ಲಿ ಸ್ಟಾಕ್ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗಿರುತ್ತೆ ಆಗ. ಸೊ ಆ ತಪ್ಪನ್ನ ಮಾಡಬೇಡಿ. ಫಸ್ಟ್ ಸ್ಟಡಿ ಮಾಡಬೇಕು, ನಂತರ ಎಂಟ್ರಿ. ನಾವು ಒಂದೇ ಸಲ S S L C exam ಬರ್ದ ಆಮೇಲೆ ಏಯ್ತ್ ಓದ್ತೀನಿ ಅನ್ನಕ್ಕಾಗಲ್ಲ. ಏಯ್ತ್ ಸ್ಟ್ಯಾಂಡರ್ಡ್ ಮುಗಿಸ್ಕೊಂಡೆ ನೈನ್ತ್ ಹೋಗ್ಬೇಕು, ನೈನ್ತ್ ಮುಗಿಸ್ಕೊಂಡೆ ಟೆಂತ್ ಹೋಗ್ಬೇಕು. ಒಂದೇ ಸಲ ಟೆಂತ್ ಹೋಗಕ್ಕೆ ಎಲ್ರಿಗೂ ಸಾಧ್ಯ ಇಲ್ಲ. ಈಗ ಅವಕಾಶ ಇದೆ, ಬಟ್ ಅದು ಎಲ್ರಿಗೂ ಅಲ್ಲ. ಹಾಗೆ ಮಾರ್ಕೆಟ್ ಅಲ್ಲೂ ಕೂಡ ಕೆಲವೊಂದು ಸ್ಟಾಕ್ ಗಳಲ್ಲಿ ನಾವು ರ್ಯಾಂಡಮ್ ಆಗಿ ಬೈ ಮಾಡಿದಂತ ಸ್ಟಾಕ್ ಗಳಲ್ಲಿ ಒಳ್ಳೆ ರಿಟರ್ನ್ ಸಿಕ್ಬಿಡುತ್ತೆ. ಯಾಕಂದ್ರೆ ಒಳ್ಳೆ ಸ್ಟಾಕ್ ಗಳಲ್ಲೇ ಎಂಟರ್ ಆಗ್ಬಿಟ್ಟಿರ್ತೀವಿ, ಒಳ್ಳೆ ರಿಟರ್ನ್ ಸಿಗುತ್ತೆ, ಒಳ್ಳೆ ಲಾಭನೂ ಆಗುತ್ತೆ. ಬಟ್ ಎಲ್ಲ ಸ್ಟಾಕ್ ಗಳಲ್ಲೂ ಆಗಲ್ಲ. ಹಾಗಾಗಿ ನಮ್ಮ ಪ್ರೊಸೀಜರ್ ಫಾಲೋ ಮಾಡಬೇಕು. ಯಾವತ್ತು ಬೇಸಿಕ್ಸ್ಗೆ ಸ್ಟಿಕ್ ಆನ್ ಆಗಬೇಕು. ಸೊ ಬೇಸಿಕ್ಸ್ ಇಷ್ಟೇ, ಫಸ್ಟ್ ಕಂಪನಿಯನ್ನ ಸ್ಟಡಿ ಮಾಡು, ಕಂಪನಿ ಬಗ್ಗೆ ತಿಳ್ಕೊ, ಅಲ್ಲಿ ಪಾಸಿಟಿವ್ಸ್ ಇದೆ ಅಂತಂದ್ರೆ ನೆಕ್ಸ್ಟ್ ಕಂಪನಿಯಲ್ಲಿ ಸ್ಟೇಕ್ ತಗೋ. ಇದು ಬೇಸಿಕ್ಸ್. ಅದನ್ನ ನಾವು ರಿವರ್ಸ್ ಆಗಿ ಮಾಡಿದ್ರೆ ಫಸ್ಟ್ ಸ್ಟೇಕ್ ತಗೊಂಡು ನಂತರ ಕಂಪನಿಯನ್ನ ಸ್ಟಡಿ ಮಾಡೋಕ್ ಹೋದ್ರೆ ninety percent of the time ಲಾಸೇ ಆಗುತ್ತೆ. ಎಲ್ಲೋ ಟೆನ್ ಪರ್ಸೆಂಟ್ ಅಥವಾ ಹತ್ತರಲ್ಲಿ ಒಂದು ಸ್ಟಾಕ್ ಸಕ್ಸಸ್ ಆಗ್ಬೋದು, ಇನ್ನು ಒಂಬತ್ತು ಫೇಲ್ಯೂರೇ ಆಗಿರುತ್ತೆ. ಹಾಗಾಗಿ ಕಂಪನಿಗಳನ್ನ ಸ್ಟಡಿ ಮಾಡಿ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ, ಅದು ಯಾವುದೇ ಕಂಪನಿ ಆಗಿದ್ರು ಸರಿ. ಸೊ ಜೆ ಬಿ ಎಂ ಆಟೋ ಒಳ್ಳೆ ಕಂಪನಿ, ನಾನು ಈಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ನೀವು ಇನ್ ಕೇಸ್ ಇ ವಿ ಬಸ್ ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ನೋಡ್ಬೋದು, ಇ ವಿ ಸೆಕ್ಟರ್ನ ಚಿನ್ನದ ಗಣಿ ಈ ಎರಡು ಷೇರುಗಳು Olectra and J B M auto ಎರಡು ಸ್ಟಾಕ್ ಗಳನ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಒಂದ್ ತಿಂಗಳು ಮುಂಚೆ. ಸೊ ಆಗ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇರೋರು ಎರಡು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಬ್ಲೈಂಡ್ಲಿ ಯಾವ ಕಾರಣಕ್ಕೂ ಯಾವುದೇ ಸ್ಟಾಕ್ ಅಲ್ಲಿ ಎಂಟರ್ ಆಗೋಕ್ ಹೋಗ್ಬೇಡಿ, ಸ್ಟಡಿ ಮಾಡಿ. ಇನ್ ಕೇಸ್ ಕಂಪನಿಗಳು ಚೆನ್ನಾಗಿದೆ ಅನ್ಸಿದ್ರೆ ನಂತರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಬಟ್ ಕರೆಕ್ಷನ್ಗೆ ರೆಡಿ ಇರಿ. ಇನ್ ಕೇಸ್ ಸ್ಟಾಕ್ ಅಲ್ಲಿ ಹತ್ತು ಇಪ್ಪತ್ತು ಪರ್ಸೆಂಟ್ ಡೌನ್ ಆದ್ರೆ ಭಯ ಪಡುವಂತ ಪ್ರಮೇಯ ಇರಬಾರ್ದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.